ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಮಾರ್ಚ್ 31ರ ಸೋಮವಾರ ಸಾಗರ ತಾಲೂಕು ಆರ್ಯ ಈಡಿಗರ ಸಂಘದ ಬೆಳ್ಳಿ ಹಬ್ಬದ ಆಚರಣೆಯನ್ನು ಬೆಳಗ್ಗೆ 10:30ಕ್ಕೆ ಸಾಗರದ ವರದಳ್ಳಿ ರಸ್ತೆಯ ಈಡಿಗರ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಾಗರ ತಾಲೂಕು ಆರ್ಯ ಈಡಿಗರ ಸಂಘದ ಅಧ್ಯಕ್ಷ ಮಂಜಪ್ಪ ಎಂಬಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸಂಘದ ಬೆಳ್ಳಿ ಹಬ್ಬದ ನೆನಪಿಗಾಗಿ ಜೋಗ ರಸ್ತೆಯಲ್ಲಿರುವ ಸಮಾಜದ ನಿವೇಶನದಲ್ಲಿ ನೂತನ ವಾಣಿಜ್ಯ ಸಂಕೀರ್ಣ ಹಾಗೂ ಕಲ್ಯಾಣ ಮಂಟಪದ ನಿರ್ಮಾಣದ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಗುವುದು. ಈ ಸಂದರ್ಭದಲ್ಲಿ ಸಮಾಜದ ಹೆಮ್ಮೆಯ ನಾಯಕರಾದ ಶ್ರೀ ಕಾಗೋಡು ತಿಮ್ಮಪ್ಪನವರಿಗೆ ಹಾಗೂ ಸಿಗಂದೂರು ದೇವಾಲಯದ ಧರ್ಮದರ್ಶಿಗಳಾದ ಶ್ರೀ ರಾಮಪ್ಪನವರಿಗೆ ಸನ್ಮಾನಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಾಗರ ಪ್ರಾಂತ್ಯ ಆರ್ಯ ಈಡಿಗರ ಸಂಘದ ಪರಮೇಶ್ವರ ಟಿ, ಟಿವಿ ಪಾಂಡುರಂಗ, ತುಕಾರಾಮ ಶಿರ್ವಾಳ, ಗಿರೀಶ್ ಕೋವಿ, ಆನಂದ್ ಭೀಮನೇರಿ, ಮಹಾಬಲೇಶ್ವರ ಕೌತಿ, ಗುರುಮೂರ್ತಿ ಶಿರ್ವಾಳ, ದಿವಾಕರ್ ಹೆಚ್ಎನ್ ಮುಂತಾದವರಿದ್ದರು.
ಸ್ವಾಗತ ಬಯಸ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಉದ್ದೇಶ, ಇದೇ ಬರುವ ಮಾರ್ಚ್ 31 ಸೋಮವಾರದಂದು ನಮ್ಮ ಸಂಘದ, ಈಡಿಗ ಸಂಘದ ಬೆಳ್ಳಿ ಹಬ್ಬದ ಆಚರಣೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ತಮ್ಮ ಮುಖಾಂತರ ಎಲ್ಲ ಈ ನಮ್ಮ ತಾಲೂಕಿನ ಇಡೀ ಆದ್ಯಂತವಾಗಿ ಸ್ವಲ್ಪ ಪ್ರಚಾರ ಬಾಂಧವರಿಗೆಲ್ಲ ಹೋಗ್ಬೇಕನ್ನೋ ಉದ್ದೇಶದಿಂದ ತಮ್ಮ ಮುಖಾಂತರ ಹೋಗಿದೆ ಅಂತ ಹೇಳ್ಕೊಂಡು ತಮ್ಮನ್ನ ಇಲ್ಲಿ ಕರೆಸಿ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸ್ತಾ ಇದ್ದೀವಿ. ಬೆಳ್ಳಿ ಹಬ್ಬದ ಆಚರಣೆಯ ದಿವಸ ನಾವು ಅದರ ಸ್ಮರಣೆಯಾಗಿ ಒಂದು ಸಮುದಾಯ ಭವನ ಮತ್ತೊಂದು ವಾಣಿಜ್ಯ ಮಳಿಗೆ ಕಟ್ಟಡ ಇವೆರಡನ್ನ ಇಟ್ಕೊಂಡಿದ್ದೀವಿ, ನಿರ್ಮಿಸಬೇಕು ಅಂತ ಮಾಡಿದ್ದೀವಿ. ಇದರ ಸಮುದಾಯ ಭವನದ ಶಂಕುಸ್ಥಾಪನೆಯನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಮಧು ಬಂಗಾರಪ್ಪನವರು ನೆರವೇರಿಸಿಕೊಡ್ತಾರೆ. ಮಳಿಗೆಯನ್ನ ನಮ್ಮ ಕ್ಷೇತ್ರದ ಶಾಸಕರಾದಂತ ಬೇಳೂರು ಗೋಪಾಲಕೃಷ್ಣ ಅವರು ನೆರವೇರಿಸಿಕೊಡ್ತಾರೆ. ಹಾಗೆ ಅದು ಎಲ್ಲಿ ನಡೆಯೋದು ಅಂತಂದ್ರೆ, ಈ ಜೋಗ ರಸ್ತೆಯಲ್ಲಿರ್ತಕ್ಕಂಥ ನಮ್ಮದೇ ಒಂದು 1 ಎಕರೆ ಜಾಗ ಇದೆ, ಅದರಲ್ಲಿ ಅವೆರಡು ಕಟ್ಟಡವನ್ನು ನಿರ್ಮಿಸ್ತೀವಿ. ಅದಾದ ನಂತರ ನಮ್ಮ ಸಮುದಾಯ ಭವನ, ವರ್ಧಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಸಮುದಾಯ ಭವನದ ಆವರಣದಲ್ಲಿ ಇದೆಲ್ಲದರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಂಸದರಾದಂತ BY Raghavendra ಅವರು ಇದನ್ನ ನಡೆಸಿಕೊಡ್ತಾರೆ. ಅದರ ಜೊತೆಯಲ್ಲಿ ಒಂದು ಸ್ವರ್ಣ ಸಂಚಿಕೆಯ ಬಿಡುಗಡೆಯನ್ನು ಮಾಡಬೇಕು ಅಂತ ಮಾಡಿದ್ದೀವಿ. ಅದನ್ನ ನಮ್ಮ ಪಕ್ಕದ ತಾಲೂಕಿನ ಶಾಸಕರಾದಂತ ಭೀಮಣ್ಣ ನಾಯ್ಕ ಅವರು ನೆರವೇರಿಸಿಕೊಡ್ತಾರೆ. ಹಾಗೆ ಭಾವಚಿತ್ರ ಅನಾವರಣವನ್ನು ಮಾಡಬೇಕು ಅಂತ ಮಾಡಿದ್ದೀವಿ ನಮ್ಮ ಹಿರಿಯ ನಾಯಕರದ. ಅದನ್ನ MLC ಅವರಾಗಿರ್ತಕ್ಕಂಥ ಹರಿಪ್ರಸಾದ್ ಅವರು, BK Hariprasad ಅವರು ಬರ್ತಾರೆ, ಅವರು ನಿರ್ವಹಿಸ್ಕೊಡ್ತಾರೆ. ಹಾಗೇನೆ ಇವೆಲ್ಲ ಕಾರ್ಯಕ್ರಮವು ಕಾಗೋಡು ತಿಮ್ಮಪ್ಪನವರು ಮತ್ತು ನಮ್ಮ ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಗಳಾದಂತ ರಾಮಪ್ಪನವರ ಉಪಸ್ಥಿತಿಯಲ್ಲೇ ನಡೀತದೆ. ಅದ್ರ ಜೊತೆಯಲ್ಲೇ ಕಾಗೋಡು ತಿಮ್ಮಪ್ಪನವರಿಗೆ ನಮ್ಮ ಸಮಾಜದಿಂದ ಸನ್ಮಾನವನ್ನ ಇಟ್ಕೊಂಡಿದ್ದೀವಿ. ಕಾರಣ, ಅವರಿಗೆ ಕುವೆಂಪು ವಿಶ್ವವಿದ್ಯಾನಿಲಯ ಮತ್ತು ಕೃಷಿ ವಿಶ್ವವಿದ್ಯಾನಿಲಯ ಎರಡು ಒಂದೇ ದಿವಸದಲ್ಲಿ ಡಾಕ್ಟರೇಟ್ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಅದು ಒಂದು ಇತಿಹಾಸ ಆಗಿದೆ. ಒಂದೇ ದಿವಸ ಒಬ್ಬ ಮನುಷ್ಯನಿಗೆ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಇತಿಹಾಸವೇ ಆಗಿದೆ. ಅದಕ್ಕಾಗಿ ಅವರ ಒಂದು ಜೀವಮಾನದ ಸಾಧನೆಗಾಗಿ ನಮ್ಮ ಸಮಾಜದಿಂದ ಸನ್ಮಾನವನ್ನ ಇಟ್ಕೊಂಡಿದ್ದೀವಿ. ಅದನ್ನ ಬಹಳ ಅದ್ದೂರಿಯಾಗಿ ಮಾಡ್ಬೇಕು ಅಂತ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ಷೇತ್ರಗಳಲ್ಲಿ ನಮ್ಮ ಸಮಾಜದವರು ಬಾಂಧವರು ಸಾಧನೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಕೆಲವರಿಗೆಲ್ಲರಿಗೂ ಸನ್ಮಾನವನ್ನ ಮಾಡ್ಬೇಕು ಅಂತ ಮಾಡಿದ್ವಿ. ಕೆಲವು ಕ್ರೀಡೆ, ಸಮಾಜ ಸೇವೆ, ಜಾನಪದ ಕಲೆಗಳಲ್ಲಿ, ಇನ್ನು ಇತ್ಯಾದಿ, ವಿದ್ಯೆ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ, ನಾನು ಕೃಷಿ ಹಾಗೂ ಸುಮಾರು ಒಂದು 6-7 ಕ್ಷೇತ್ರಗಳಲ್ಲಿ ಸಾಧನೆ ಮಾಡತಕ್ಕಂಥ ಸಾಧಕರನ್ನ ಅವತ್ತು ಸನ್ಮಾನ ಮಾಡ್ಬೇಕಂತ ಇಟ್ಕೊಂಡಿದ್ವಿ. ಅದನ್ನ ಅವ್ರ ಮುಖಾಂತರ ನಾವು ಸನ್ಮಾನವನ್ನು ಅವರಿಗೆ ಮಾಡ್ತೇವೆ. ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು, ಸಚಿವರು ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ನಡೆಸ್ಕೊಡ್ಬೇಕು ಅಂತ ಕೇಳಿದ್ವಿ, ಬರ್ತಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ತಮ್ಮ ಮುಖಾಂತರ ನಮ್ಮ ಇಡೀ ಸಮಾಜದ ಬಾಂಧವರು ಮತ್ತು ಕಾಗೋಡು ತಿಮ್ಮಪ್ಪನವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಈ ನಿಮ್ಮ ಮುಖಾಂತರ ನಮ್ಮ ಜನಾಂಗದ ಪ್ರಮುಖರನ್ನ ಮತ್ತು ಎಲ್ಲ ಜನರನ್ನ ಕೇಳ್ಕೊಳ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ತಾವುಗಳು ಆ ದಿವಸ ಬರ್ಬೇಕು ಅಂತ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವರಿಗೆ ಅವರೆಲ್ಲರಿಗಿಂತ ಯೋಗ್ಯತೆ ಇರ್ತಕ್ಕಂಥ ಒಬ್ಬ ಮನುಷ್ಯ. ಆದರೆ ಇದನ್ನ ನೋಡಿದ್ರೆ ಅವರ ಬಹುಶಃ ಈ ಅದೃಷ್ಟ ಇವು ಅವು ಇವು ಏನಂತ ಹೇಳ್ತಾರೆ, ನಾವು ಅವರು ನಂಬೇಕಾಗತ್ತಾರ ಅನ್ಸುತ್ತೆ. ಅವ್ರ ಹೋರಾಟ ಮತ್ತು ಇವ್ರ ಮುಖಾಂತರ ಕೆಲವು ಹೋರಾಟ ಮಾಡ್ಕೊಂಡು ಹೋಗಿದ್ದಾರೆ ಹೊರತು ಇವರು ಗೋಪಾಲ್ ಗೌಡ ಲೋಹಿಯಾ ಅವ್ರ ಜೊತೆಯಲ್ಲಿ ಹೋರಾಟ ಮಾಡಿದಂತ ಜನ. ಇವ್ರ ಜೊತೆಗೆ ಹಿಂದ್ ಬಂದರು ಸಹ ಮುಖ್ಯಮಂತ್ರಿಗಳಾದ್ರು, ದೊಡ್ಡ ದೊಡ್ಡ ಹುದ್ದೆಗಳೆಲ್ಲ ಹೋದ್ರು. ಬಟ್ ಇವ್ರಿಗೆ ಆಗ್ಲಿಲ್ಲ. ಕಾರಣ ಏನು ಅಂತ ನಮಗೂ ಗೊತ್ತಾಗ್ಲಿಲ್ಲ. ನೀವು ಹೇಳ್ದಂಗೆ 2004ರಲ್ಲಿ ಅವರು ಗೆದ್ದಿದ್ರೆ 100% ಮುಖ್ಯಮಂತ್ರಿ. ಧರ್ಮಶೇಖರ್ ಅವರು ಆದ್ರೆ ಅವರು ಕಾಂಗ್ರೆಸ್ನವರು, ಅವ್ರ ಬಗ್ಗೆ ನಾವು ಹೇಳಕ್ಕಿದ್ದಿಲ್ಲ. But ಇದು capable to that one. But ಆದ್ರೆ ಅವರು ದುರಾದೃಷ್ಟವಶಾತ್ ಅವತ್ತು ಗೆಲ್ಲಕ್ಕೆ ಆಗಿಲ್ಲ. ಹೌದು.
ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಜಾತಿಯಲ್ಲೇ ಕೆಲವು ಪರಿಶಿಷ್ಟವಾಗಿ ಹಾಡೋದು, ಕಲೆಗಳು, ಆಮೇಲೆ ವಿದ್ಯಾರ್ಥಿಗಳು ಒಳ್ಳೆ ವಿದ್ಯಾರ್ಥಿಗಳು ಅಂಥವನ್ನೆಲ್ಲ, ಸಂಗೀತ, ಸಾಹಿತ್ಯ ಇದಕ್ಕೆಲ್ಲ ನಾವು ಒತ್ತು ಕೊಟ್ಟು ಅದನ್ನು ಅವತ್ತು ಅವ್ರಿಗೆಲ್ಲ ಪುರಸ್ಕಾರ ಇಟ್ಕೊಂಡಿದ್ದೀವಿ. ಮತ್ತು ಈ ನಮ್ಮ ಸಮುದಾಯ ಭವನ ಎರಡನೇದು ಏನು ಮಾಡ್ತಾ ಇದ್ದೀವಿ, ಅದು ನಮ್ಮಲ್ಲಿ ಅನುಕೂಲವಾಗಿದ್ದವರು ಇದ್ದಾರೆ, ಸ್ವಲ್ಪ ಅನಾನುಕೂಲವಾಗಿದ್ದವರು ಸ್ವಲ್ಪ ಕಡಿಮೆ ರೇಟಲ್ಲಿ ಅದನ್ನು ಮಾಡಬೇಕು ಅಂತ ಸಮುದಾಯ ಭವನ ಮಾಡ್ತಾ ಇದ್ದೀವಿ. ಎಲ್ಲರ ಜನ ಎಲ್ಲ ನಮ್ಮ ಜನಾಂಗಕ್ಕೂ ಮತ್ತೆಲ್ಲರಿಗೂ ಸದುಪಯೋಗ ಆಗಲಿ ಅಂತೇಳಿ ದಯವಿಟ್ಟು ಈ ಕಾರ್ಯಕ್ರಮನ ತಾವೆಲ್ಲ ಯಶಸ್ವಿಯಾಗಿ ಪ್ರಚಾರಪಡಿಸಿ ಇದಕ್ಕೆ ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರಿಗೂ ಅಭಿನಂದನೆ.